ಜಸ್ಟ್ ಆಸ್ಕಿಂಗ್, ಬಹುಭಾಷಾ ನಟ ಪ್ರಕಾಶ್ ರೈ ಆಸ್ತಿ ಎಷ್ಟು ಗೊತ್ತಾ? ಬಹುಭಾಷಾ ನಟ ಪ್ರಕಾಶ್ ರೈ ಅವರು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದಾರೆ. ನಿನ್ನೆ ಪ್ರಕಾಶ್ ರೈ ಅವರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ನಾಮಪತ್ರದ ಜೊತೆಗೆ ತಮ್ಮ ಆಸ್ತಿ ವಿವರವನ್ನ ಕೂಡ ಪ್ರಕಾಶ್ ರೈ ಘೋಷಿಸಿಕೊಂಡಿದ್ದಾರೆ. ಬಹುಭಾಷಾ ನಟರಾಗಿರುವ ಅವರು ಸಂಪಾದಿಸಿರುವ ಆಸ್ತಿ ಎಷ್ಟು ಅನ್ನೋದನ್ನ ಒಂದು ಡೀಟೇಲ್ ಹೇಳ್ತೀನಿ ಕೇಳಿ. ಪ್ರಕಾಶ್ ರೈ ಸಲ್ಲಿಸಿರುವ ಸ್ವವಿವರದ ಪ್ರಕಾರ ಅವರು ಸೆಕೆಂಡ್ PUC ವರೆಗೆ ಶಿಕ್ಷಣ ಮುಗಿಸಿದ್ದಾರೆ. ಬಿಕಾಮ್ ಅನ್ನ ಅರ್ಧಕ್ಕೆ ಬಿಟ್ಟಿದ್ದಾರೆ. ಪ್ರಕಾಶ್ ಅವರು ಬೆಂಗಳೂರಿನ ಸೇಂಟ್ ಜೋಸೆಫ್ ಕಾಲೇಜ್ನಲ್ಲಿ ಪದವಿ ಪೂರ್ವದವರೆಗೆ ಕಲಿತಿದ್ದಾರೆ. ಪ್ರಕಾಶ್ ರೈ ಅವರು ತಮ್ಮ ಹಾಗೆ ತಮ್ಮ ಮಡದಿಯ ಆಸ್ತಿ ವಿವರ, ಆದಾಯದ ವಿವರವನ್ನ ನಾಮಪತ್ರದ ಜೊತೆಗೆ ಸಲ್ಲಿಸಿದ್ದಾರೆ. ಮಕ್ಕಳು ಮತ್ತೆ ಪೋಷಕರಿಗೆ ಯಾವುದೇ ಆದಾಯ ಇಲ್ಲ ಅಂತ ಘೋಷಿಸಿದ್ದಾರೆ. ಪ್ರಕಾಶ್ ರೈ ಅವರು 2018-19ನೇ ಸಾಲಿನಲ್ಲಿ ಘೋಷಿಸಿರುವ ಆದಾಯ 2.40 ಕೋಟಿ ರೂಪಾಯಿಗಳು. ಅವರ ಮಡದಿ ರಶ್ಮಿ ವರ್ಮಾ ಘೋಷಿಸಿರುವ ಆದಾಯ 6,05,780 ರೂಪಾಯಿಗಳು. ಪ್ರಕಾಶ್ ರೈ ಅವರ ಹತ್ರ 25,000 ಹಣ ಇದೆ. 3.19 ಲಕ್ಷ ಹಣ ಬ್ಯಾಂಕ್ನಲ್ಲಿದೆ. ಪ್ರಸ್ತುತ ಸಿನಿಮಾ ಒಂದರ ಮೇಲೆ 1.68 ಕೋಟಿ ಬಂಡವಾಳ ಹೂಡಿದ್ದಾರೆ. ಸನ್ರಿ ಡೆಬ್ಸ್ಟರ್ಸ್ಗೆ ಪ್ರಕಾಶ್ ರೈ ಅವರು 1.16 ಕೋಟಿ ಸಾಲ ಕೊಟ್ಟಿದ್ದಾರೆ. 6.30 ಲಕ್ಷ ಲೀಸ್ ಒಪ್ಪಂದಕ್ಕಾಗಿ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಪ್ರಕಾಶ್ ರೈಗೆ 25,000 ರೂಪಾಯಿ ಬಾಡಿಗೆ ಕೂಡ ಬರುತ್ತೆ. ಮಡದಿಗೆ ಪ್ರತಿ ತಿಂಗಳು 19,000 ಬಾಡಿಗೆ ಬರುತ್ತೆ. ಈ ಪ್ರಕಾಶ್ ರೈ ಅವರ ಹತ್ರ 5 ಐಷಾರಾಮಿ ಕಾರ್ಗಳಿವೆ. ಒಂದು ಬೊಲೆರೋ ಹಾಗೆ ಒಂದು ವೆಸ್ಪಾ ಸ್ಕೂಟರ್ ಇವೆ. 17.31 ಲಕ್ಷ ಬೆಲೆಯ ಇನೋವಾ, 45 ಲಕ್ಷ ಬೆಲೆಯ BMW, 15.77 lakh ಬೆಲೆಯ ಇಸ್ಯೂಜು, 40.65 ಲಕ್ಷ ಬೆಲೆಯ ಆಡಿ, 63.37 ಲಕ್ಷ ಬೆಲೆಯ ಬೆನ್ಸ್ ಇದೆ. ಜೊತೆಗೆ 5.46 ಲಕ್ಷದ ಬೊಲೆರೋ, 70,000ಗಳ ಒಂದು ವೆಸ್ಪಾ ಸ್ಕೂಟರ್ ಇದೆ. ಮಡದಿ ರಶ್ಮಿ ವರ್ಮಾ ಹತ್ರ ಯಾವುದೇ ಗಾಡಿಗಳು ಇಲ್ಲ. ಇನ್ನು ಪ್ರಕಾಶ್ ರೈ ಅವರ ಹತ್ರ ಚಿನ್ನ ಇಲ್ಲ. ಪತ್ನಿ ಹತ್ರ 18 ಲಕ್ಷ ಬೆಲೆಯ ಆಭರಣ ಇದೆ. ತಾಯಿ ಹತ್ರ 6 ಲಕ್ಷ ಮೌಲ್ಯದ ಚಿನ್ನ ಇದೆ. ಏರ್ ಕಂಡೀಷನರ್, ಫ್ರಿಡ್ಜ್, ಪ್ರೊಜೆಕ್ಟರ್ ಈ ರೀತಿಯ ಚರಾಸ್ತಿ 7 ಲಕ್ಷ ಮೌಲ್ಯದ್ದಿದೆ. ಪ್ರಕಾಶ್ ರೈ ಅವರ ಹತ್ರ ಕೃಷಿ ಹಾಗೆ ಕೃಷಿಯೇತರ ಜಮೀನಿದೆ. ಇದ್ರ ಜೊತೆಗೆ 2 ಫಾರ್ಮ್ ಹೌಸ್ಗಳಿವೆ. ಜೊತೆಗೆ 3 ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಗಳಿವೆ. ಇವೆಲ್ಲವುಗಳ ಒಟ್ಟು ಮೌಲ್ಯ 26.59 ಕೋಟಿ ಆಗತ್ತೆ. ಪ್ರಕಾಶ್ ರೈ ಅವರ ಮೇಲೆ ಕಾರ್ ಸಾಲ, ಖಾಸಗಿ ಸಾಲಗಳು ಕೂಡ ಇವೆ. ಎಲ್ಲ ಒಟ್ಟು ಸೇರಿ 3.83 ಕೋಟಿ ರೂಪಾಯಿ ಸಾಲ ಇದೆ. ಇದರ ಜೊತೆಗೆ 4.25 ಕೋಟಿ ಸಾಲದ ಹಣ ತಕರಾರಿನಲ್ಲಿದೆ. ಪ್ರಕಾಶ್ ರೈ ಅವರ ಸ್ಥಿರ ಹಾಗೆ ಚರಾಸ್ತಿಯ ಒಟ್ಟು ಮೌಲ್ಯ 30,97,56,797 ರೂಪಾಯಿಗಳಾಗತ್ತೆ. ಇದ್ರ ಜೊತೆಗೆ 3.85 ಕೋಟಿ ಸಾಲ ಕೂಡ ಇದೆ. ಇವಿಷ್ಟು ಪ್ರಕಾಶ್ ರೈ ಅವರ ಒಂದು ಆಸ್ತಿ ವಿವರ.